ಇಂಥ ಇಳಿ ವಯಸ್ಸಿನಲ್ಲೂ ನಿಮ್ಮ ಹೋರಾಟ ಬಹಳ ಒಂದು ನಮ್ಮ ಯುವಕರಿಗೆ ಸ್ಫೂರ್ತಿ ತರುವಂಥದ್ದು. ಮತ್ತೆ ಇನ್ನೊಂದು ಪ್ರಶ್ನೆಯನ್ನ ಕೇಳ್ತೀನಿ ಕೊನೆಯದಾಗಿ. ಈಗ ಇಂಥದ್ದೊಂದು ಆದೇಶ ಬಂದಿದೆ. ಈ ಆದೇಶದ ಬಗ್ಗೆ ಸಾಕಷ್ಟು ಜನಕ್ಕೆ ಈಗಾಗಲೇ ಗೊತ್ತಾಗಿದೆ. ಈ ಭೂರಹಿತ ಬಡವನಿಗೆ ಆದ ಭೂರಹಿತ ಬಡವನ ಬಗ್ಗೆ ಈಗಾಗಲೇ ಸಾಕಷ್ಟು ಜನರಿಗೆ ಗೊತ್ತಾಗಿದೆ.
ಹೌದು,
ಈ ಆದೇಶದ ಮೇಲೆ ತಹಶೀಲ್ದಾರರು ಮತ್ತು ಅಥವಾ ಅಲ್ಲಿನ ಅಧಿಕ DC ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನುವುದ ನಿಮ್ಮ ಒಂದು ರಿಕ್ವೆಸ್ಟ್ ಏನಿದೆ ಅವರ ಹತ್ರ ಅಂತ?
ಏನಿಲ್ಲ, ಆ ಫೈಲು ಆಟೋಮೆಟಿಕಲಿ ತಹಶೀಲ್ದಾರಿಗೆ ಬರ್ತದೆ. ಆ ಆರ್ಡರ್ ಅನ್ನು ತಹಶೀಲ್ದಾರಿಗೇನೆ ಅವರು ಕಳಿಸ್ತಾರೆ. ತಹಶೀಲ್ದಾರ್ ಆ ಆರ್ಡರ್ ಅವ್ರ ಹತ್ರ ಬಂದ ತಕ್ಷಣ ಅವರು ಆ ಆದೇಶ ಪ್ರಕಾರ RTC ಯಲ್ಲಿ ಎಂಟ್ರಿ ಯಾವುದು ಇದೆ ಹರ್ಷೇಂದ್ರ ಕುಮಾರದ ಹೆಸರನ್ನು, ಅದನ್ನು ಕ್ಯಾನ್ಸಲ್ ಮಾಡಿ ಸರ್ಕಾರಿ ಅಂತ ಒಂದು ಇದನ್ನು ಮಾಡಬೇಕು. ಅವರು ಅದನ್ನು ಮಾಡ್ಲಿಲ್ಲ ಆದ್ರೆ it is a dereliction of duty.
ಆ ನಂತರ ಅವ್ರು ಮಾಡ್ಲಿಲ್ಲ ಅಂದ್ರೆ ಆ ನಂತರ ನಿಮ್ಮ ಹೆಜ್ಜೆ ಏನಿರ್ತದೆ ಅಂತ?
ಕ್ರಮ ಪ್ರಕಾರ ನಾವು ಅವರಿಗೆ ಒಂದು ಲೆಟರ್ ಬರೆದು ಇದನ್ನು ಆ ಒಂದು ಹೊಸ RTCಯ ಕಾಪಿಯನ್ನು ಕೊಡಿ ಅಂತ ಒಂದು ಅರ್ಜಿಯನ್ನು ಕೊಡಬೇಕು. ಪ್ಲಸ್ ತಹಶೀಲ್ದಾರಿಗೆ ಈ ರೀತಿ ಆರ್ಡರ್ ಆಗಿದೆ, ಇದರ ಮೇಲೆ ನೀವು ಏನ್ ಕ್ರಮ ತಗೊಂಡಿದ್ದೀರಾ ಅಂತ ಒಂದು RTI ನಲ್ಲಿ ಕೇಳಬೇಕು. ಅವರು ಮಾಡ್ಲಿಲ್ಲ ಆದ್ರೆ ಅವರ ಮೇಲೆ DCಗೆ ಕಂಪ್ಲೇಂಟ್ ಮಾಡಬೇಕು, ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಸಹ ಹೇಳಬೇಕು, ರೆವಿನ್ಯೂ ಮಿನಿಸ್ಟ್ರಿಗೆ ಹೇಳಬೇಕು, ನಿಮ್ಮ ತಹಶೀಲ್ದಾರ್ ಕಾನೂನು ಪ್ರಕಾರ ಮಾಡ್ತಾ ಇಲ್ಲ ಅಂತ ಹೇಳಬೇಕು. ಅದು ಎಷ್ಟು ಸಾಧ್ಯತೆ ಆಗ್ತದೆ, ಫಾಲೋ ಅಪ್ ಮಾಡ್ಲಿಕ್ಕೆ ಆಗ್ತದೆ, ಅದನ್ನು ನೋಡ್ಬೇಕು. ಆದ್ರೆ ನಾವು ಮಾಡ್ತೀವಿ.
ಮಾಡ್ತೀವಿ.
ನಾವು ಒಂದು ಅಪ್ಲಿಕೇಶನ್ ಹಾಕಿ RTC ಅನ್ನು ಚೇಂಜ್ ಮಾಡಿದ RTC ಕೊಡಿ ಅಂತ ಒಂದು ಅಪ್ಲಿಕೇಶನ್ ಬೆಳ್ತಂಗಡಿಯಲ್ಲಿ ನಮ್ಗೆ ಪೋಸ್ಟ್ ಮಾಡ್ಲಿಕ್ಕೆ ಆಗ್ತದೆ, ಪೋಸ್ಟ್ ಮಾಡಿ ಕಳಿಸ್ತೀವಿ. ಆದ್ರೆ ಅವರು ಮಾಡ್ತಾರೆ ಇಲ್ವಾ ಅಂತ ಡೆಫಿನೆಟ್ ಆಗಿ, ಯಾಕಂದ್ರೆ ಇಲ್ಲಿಯ ತಹಶೀಲ್ದಾರಿಗೆ ಯಾವ ಹೆದರಿಕೆ ಇರೋದಿಲ್ಲ ವಿಷಯದಲ್ಲಿ, ಇಂಥದ್ದು ಕೇಸ್ನಲ್ಲಿ ಅವರಿಗೆ ಯಾವ ಹೆದರಿಕೆ ಇರೋದಿಲ್ಲ. ಅವರು ಮಾಡೋದಿಲ್ಲ ಅಂತ ಹೇಳಿದ್ರೆ ನಮ್ಗೆ ಅವರ ಮೇಲೆ ಕಂಪ್ಲೇಂಟ್ ಮಾಡುವಂತಹದ್ದು ಬಿಟ್ರೆ ಬೇರೆ ಎಂತದ್ದು ಇಲ್ಲ. ಇಲ್ಲಾದ್ರೆ ಪುನಃ ಹೈಕೋರ್ಟಿಗೆ ಹೋಗಿ ರಿಟ್ ಆಫ್ ಮ್ಯಾಂಡಮಸ್ ಅಂತ ಹೇಳ್ತಾರೆ. ನೋಡಿ, ಈ ರೀತಿ ಆದೇಶ ಆದ ನಂತರ ಸಹ ತಹಶೀಲ್ದಾರ್ ಮಾಡ್ತಾ ಇಲ್ಲ, ದಯವಿಟ್ಟು ಒಂದು ರಿಟ್ ಅನ್ನು ಜಾರಿ ಮಾಡಿ ಈ ಕೆಲಸವನ್ನು ಮಾಡಿಸಿ ಅಂತ ಹೈಕೋರ್ಟ್ಗೆ ಕೇಳಬೇಕು. ಈಗಿನ ಪರಿಸ್ಥಿತಿಯಲ್ಲಿ ನಮ್ಗೆ ಹೋಗ್ಲಿಕ್ಕೆ ಆಗ್ತದೆ ಇಲ್ವಾ ಅಂತ ನೋಡ್ಬೇಕು ನಾವು.
ಖಂಡಿತ.
ಕಾನೂನಿನಲ್ಲಿ ಅವಕಾಶ ಇದೆ, ಅದು ಬೇರೆ ವಿಷಯ. ಕಾನೂನಿನಲ್ಲಿ ಅವಕಾಶ ಇದೆ.
ಆದ್ರೆ ನಮಗೆ ಆ ಸಾಮರ್ಥ್ಯ ಇದೆ, ನಮ್ಗೆ ಅದನ್ನು ಮಾಡ್ಲಿಕ್ಕೆ ಆಗ್ತದೆ ಇಲ್ವಾ ಅಂತ ಇನ್ನು ಮುಂದೆನೆ ಹೇಳಬೇಕು. ಇಲ್ಲಿ ತಹಶೀಲ್ದಾರ್ ಹತ್ರ ಕೇಳುವಂತದ್ದು, RTI ಒಂದು ಫೈಲ್ ಮಾಡುವಂತದ್ದು ಸಾಮರ್ಥ್ಯ ಇದೆ, ಅದನ್ನು ಮಾಡ್ತೀವಿ. ಅದರ ನಂತರ ಏನ್ ಹೈಕೋರ್ಟಿಗೆ ಹೋಗ್ತೀರಾ ಇಲ್ವಾ ಅಂತ ಹೇಳಿದ್ರೆ ಬಂದ ಹೇಳಿ ನೋಡಿ, ಇಂಥದ್ದು ಒಂದು ವಿಷಯದಲ್ಲಿ AC ಅವರು ಫ್ರಾಡ್ ಆಗಿದೆ, ಮಿಸ್ರೆಪ್ರೆಸೆಂಟೇಷನ್ ಮಾಡಿ ಅವರು ಮೋಸ ಮಾಡಿದ್ದಾರೆ ಸರ್ಕಾರಕ್ಕೆ ಅಂತ ಹೇಳಿ ಆದೇಶವನ್ನು ಕೊಡ್ತಾರೆ. ಆದ್ರೆ ಸರ್ಕಾರಿ ಪ್ರಾಪರ್ಟಿಯ ಮೇಲೆ ಫ್ರಾಡ್ ಆದ ನಂತರ ಅವರ ಮೇಲೆ ಒಂದು ಕೇಸ್ ಫೈಲ್ ಆಗಬೇಕು ಅಂತ ತಹಶೀಲ್ದಾರ್ಗೆ ನಿರ್ದೇಶನ ಎಲ್ಲಿ ಕೊಟ್ಟಿರ್ಬಹುದು. ಲೆಟರ್ ಬರೀಲಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. AC ಆದ್ರೆ ಕಾನೂನು ಪ್ರಕಾರ ಅವರು ತಹಶೀಲ್ದಾರಿಗೆ ಒಂದು ಆದೇಶವನ್ನು ಕಳಿಸ್ಬೇಕು, ಇಂಟರ್ ಆಫೀಸ್ ಡೈರೆಕ್ಷನ್. ಇದನ್ನು RTC ಯಲ್ಲಿ ಚೇಂಜ್ ಮಾಡಿ ಮತ್ತೆ ಪೊಲೀಸ್ನಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ for fraud. This is the mandatory duty of the assistant commissioner. ಮಾಡಿದ್ದಾರೆ ಇಲ್ವಂತ ಗೊತ್ತಿಲ್ಲ.
ಆ 7.5 ಎಕರೆ ಜಾಗ ಬಿಟ್ಟು ಮತ್ತುಳಿದ ಜಾಗಗಳು ಏನಾಗ್ಬೋದು ಅಂತ, ಮತ್ತುಳಿದ ಜಾಗಗಳು ಯಾರಂತ ಗೊತ್ತಿಲ್ಲಲ್ಲ ಅದರ ಮಾಲೀಕರು.
ಅದೇ ಬಾಬನಲ್ಲ, ಅದರ ಮೇಲೆ ಪುನಃ ಇವರು ಏನ್ ಆಕ್ಷನ್ ತಕೊಳ್ಳಿಲ್ಲ ಇವರ ಆರ್ಡರ್ ನಲ್ಲಿ. ಅದಕ್ಕೋಸ್ಕರ ಆ 80 ಎಕರೆ ಉಳ್ದ, ಅಂದ್ರೆ 73 ಏಕರ್ಸ್ ಎಷ್ಟು ಏನೇ ಆಗ್ಲಿ, ಆ 72 ಎಕರೆಗೋಸ್ಕರ ಇನ್ನೊಂದು ಕಂಪ್ಲೇಂಟ್ ಮಾಡಬೇಕು. ಹೊಸದಾಗಿ ಎಲ್ಲಾ ಕಾಪೀಸ್ಗಳನ್ನು ತಕೊಳ್ಬೇಕು, ಸರ್ಟಿಫೈಡ್ ಕಾಪೀಸ್ಗಳನ್ನು ತಕೊಳ್ಬೇಕು, ಅವುಗಳನ್ನು ಇದನ್ನು ಮಾಡಿ ಇನ್ನೊಂದು ಕಂಪ್ಲೇಂಟ್ ಅನ್ನು ಕೊಡ್ಬೇಕು. ಅದು ಇನ್ನು 4, 5, 6 ವರ್ಷ ನಂತರ ಅದು ಯಥಾರ್ಥ ಆಗ್ತದೆ ಇಲ್ವಾ ಅಂತ ನೋಡ್ಬೇಕು. ಅವರು ಏನ್ ಯಥಾರ್ಥ ತಗೊಳ್ತಾರೆ, ಡಿಸಿಷನ್ ತಗೊಳ್ತಾರೆ, ಅದರ ಮೇಲೆ ಪುನಃ ಅಪೀಲಿಗೆ ಹೋಗ್ಬೇಕು ಅಂತ ಅವಕಾಶ ಇದ್ರೆ ಹೋಗ್ಬೇಕು. 73, ನಾನು 173 ವರ್ಷದಲ್ಲಿ ಇದನ್ನು ಅಕಂಪ್ಲಿಷ್ ಮಾಡಬಹುದು ಅಂತ ಗ್ಯಾರಂಟಿ ನನಗೆ ಇಲ್ಲ. ಇನ್ನೊಂದು 100 ವರ್ಷದಲ್ಲಿ ಇದು ಎಲ್ಲ ಕೆಲಸಗಳನ್ನು ನೀವು ಫಿನಿಶ್ ಮಾಡ್ತೀರಿ ಅಂತ ಹೇಳಿದ್ರೆ ಈಗಿನ ಪ್ರೊಸೀಜರಲ್ ಇದರಲ್ಲಿ ಕಾನೂನಿನ ವ್ಯವಸ್ಥೆಯಲ್ಲಿ ಆಗ್ತದೆ ಅಂತ ಗ್ಯಾರಂಟಿ ನನ್ಗೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅದು ಮಾತ್ರ ಅಲ್ಲ, ಪುನಃ ಪುನಃ ನಾನು ಅದನ್ನೇ ಹೇಳ್ತಾ ಇದ್ದೇನೆ. ನನಗೆ ಇದಕ್ಕೆ ಸಾಮರ್ಥ್ಯ ಸಹ ಇರ್ಬೇಕು, ಟೈಮ್ ಇರ್ಬೇಕು, ಎನರ್ಜಿ ಇರ್ಬೇಕು, ಹಣ ಇರ್ಬೇಕು.
ಖಂಡಿತ.
ಯಾರು ಮಾಡೋದು ಅಂತ ಕೇಳಿದ್ರೆ ನಾವೇ ಮಾಡಬೇಕು, ಬೇರೆ ಯಾರು ಮಾಡ್ಲಿಕ್ಕಿಲ್ಲ. ಅದಕ್ಕೋಸ್ಕರ ನಾವು ಇಷ್ಟೇ ಹೇಳಬಲ್ಲೆ, ನಮಗೆ ಎಷ್ಟು ಸಾಧ್ಯತೆ ಉಂಟು ಅಂತ ನಾವು ಮಾಡ್ತೀವಿ, ಎಲ್ಲವನು ನಾವು ಮಾಡ್ತೀವಿ ಅಂತ ನಾವು ಹೇಳೋದಿಲ್ಲ. ಬೇರೆಯವರಿಗೆ ಸಹ ರಿಕ್ವೆಸ್ಟ್ ಮಾಡ್ತೀವಿ, ದಯವಿಟ್ಟು ಮಾಡಿ, ನಿಮ್ಗೆ ಬೇಕಾದ ಎಲ್ಲಾ ಪೇಪರ್ಗಳನ್ನು ತಕೊಂಡು ಹೋಗಿ, ಏನ್ ಮಾಡ್ಬೇಕು ಅಂತ ನಾವು ನಿಮ್ಗೆ ಗೈಡ್ ಮಾಡ್ತೇವೆ. ಅದಕ್ಕಿಂತ ಹೆಚ್ಚು ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಲಿಮಿಟೇಷನ್ಸ್ ಉಂಟು, ಆ ಲಿಮಿಟೇಷನ್ ಒಳಗೆ ಏನ್ ಮಾಡ್ಲಿಕ್ಕೆ ಆಗ್ತದೆ ಅಷ್ಟೇ ಮಾಡ್ತೀವಿ.
ಈಗ
ಇದು ಆಯ್ತು.
ಈಗ ಈ ಭೂಮಿ, ಇಷ್ಟು ದೊಡ್ಡ ಭೂಮಿ ದೇವಸ್ಥಾನದ ಹತ್ತಿರ ಇದೆಯಾ, ಎಲ್ಲಿ ಯಾವ ಜಾಗದಲ್ಲಿ ಇದು ಇದೆ ಅಂತ ಇಷ್ಟು ದೊಡ್ಡ ಸರ್ಕಾರಿ ಭೂಮಿ?
ಅದೇ ಗ್ರಾಮದಲ್ಲಿ ಇದೆ. ಆದ್ರೆ ದೇವಸ್ಥಾನ ಗ್ರಾಮದ ಎಂಟ್ರೆನ್ಸ್ ನಲ್ಲಿ ಅದನ್ನು ಆಗ್ತದೆ. ತುಂಬಾ ಒಳ್ಳೆ ಜಾಗೆ, 80 ಎಕರೆ ಜಾಗೆ. ಆ ಜಾಗೆಯಲ್ಲಿ ಒಂದು ಏರ್ಪೋರ್ಟ್ ಮಾಡುವಂತ ಪ್ರಪೋಸಲ್ ಸಹ ಇದೆ ಅಂತೆ ಪೇಪರ್ನಲ್ಲಿ ನೋಡಿದ್ದೇನೆ. ಒಂದು ಏರ್ ಸ್ಟ್ರಿಪ್, ಏರ್ಪೋರ್ಟ್ ಅಲ್ಲ, ಏರ್ ಸ್ಟ್ರಿಪ್ ಅಂತ ಮಾಡುವಂತಹದ್ದು ಆ ಸರ್ಕಾರಿ ಜಾಗೆಯಲ್ಲಿ. ಸರ್ಕಾರ ಅದರಲ್ಲಿ ಏರ್ ಸ್ಟ್ರಿಪ್ ಮಾಡ್ತಾರ ಅಂತ ಹೇಳಿ ಇದನ್ನು ಮಾಡ್ತಾ ಇದ್ದಾರೆ, ಸರ್ವೆಯನ್ನು ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಅಂತ ಪೇಪರ್ನಲ್ಲಿ ಬಂದಿದೆ. ಅದು ಹೌದು ಸತ್ಯ ಅಂತ ನನ್ಗೆ ಗೊತ್ತಿಲ್ಲ, ಫಾಲೋ ಅಪ್ ಮಾಡ್ಲಿಲ್ಲ.
ಅಲ್ಲ, ಅವರು ಬಿಡ್ಲಿಕ್ಕೆ ಸಾಧ್ಯತೆ ಇದೆಯಾ? ಹಾಗೆಲ್ಲಾದ್ರೂ ಅದಕ್ಕೆ ಅವಕಾಶ ಮಾಡಿ ಕೊಡ್ತಾರ ಅವರು ಅಂತ?
ನೋಡಿ, ಕಾನೂನು ಪ್ರಕಾರ ಆ ಭೂಮಿ ಎಲ್ಲ ಸರ್ಕಾರಿ, ಸರ್ಕಾರದ ಹೆಸರೇನೆ ಇದೆ. ಅದಕ್ಕೋಸ್ಕರ ಸರ್ಕಾರಿ ಜಮೀನಿನಲ್ಲಿ ಅಬ್ಜೆಕ್ಷನ್ ಹಾಕುವಂತಹದ್ದು ಸಾಧ್ಯತೆ ಇಲ್ಲ. ಆದ್ರೆ what are the possibilities ಅಂತ ನನ್ಗೆ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಇಲ್ಲಿಯೇ ನಮ್ಮ ಗುರಾಯನ್ ಕೆರೆಯಲ್ಲಿ ಒಂದು ಪೊರಂಬೋಗ್ ಜಾಗೆ, ಸರ್ಕಾರಿ ಜಾಗೆಯನ್ನು ನ್ಯಾಷನಲ್ ಹೈವೇಸ್ ಗಳನ್ನು ಅಕ್ವೈರ್ ಮಾಡ್ಲಿಕ್ಕೆ ನೋಟಿಸ್ ಮಾಡಿದ್ದಾರೆ. ಅದರಲ್ಲಿ ಸ್ಪಷ್ಟಾಗಿ ಸರ್ವೆ ನಂಬರ್ 17/20 ಕುವೆಟ್ಟು ಗ್ರಾಮದ್ದು ಅದು ಖಾಸಗಿ ಜಮೀನ್ ಅಂತ ಹೇಳಿ ಹೇಳ್ತಾರೆ. RTC ಮನೆ ಇದು ACಗೆ, DCಗೆ, ತಹಶೀಲ್ದಾರಿಗೆ, ರೆವಿನ್ಯೂ ಇನ್ಸ್ಪೆಕ್ಟರ್ಗೆ, ನೀವು ಯಾವ ಆಫೀಸರನ್ನ ಹೆಸರು ಹೇಳಿ ಎಲ್ರಿಗೆ ಗೊತ್ತಿದೆ ಅದು ಸರ್ಕಾರಿ ಜಮೀನು. ಆದ್ರೆ ನ್ಯಾಷನಲ್ ಹೈವೇಸ್ ನವರು ಅದನ್ನು ಅಕ್ವೈರ್ ಮಾಡುವಂತದ್ದು ನೋಟಿಫಿಕೇಶನ್ ಮಾಡಿದಲ್ಲಿ ಅದು ಪ್ರೈವೇಟ್ ಅಂತ ಹೇಳ್ತಾರೆ.
ಅದಕ್ಕೆ ಏನ್ ಮಾಡ್ಬೇಕು? ಯಾರಾದ್ರೂ ಪ್ರೈವೇಟ್ ಅಂತ ಹೇಳಿದ ನಂತರ ಯಾರಾದ್ರೂ ಪ್ರೈವೇಟ್ ಮನುಷ್ಯ ಅದು ನಂದು ಅಂತ ಹೇಳಿ ಆ ಕಾಂಪನ್ಸೇಷನ್ ಅನ್ನು ತಕೊಂಡು ಹೋಗ್ತಾರೆ. ನಾವು ಹೇಳಿದ್ದೀವಿ, ನ್ಯಾಷನಲ್ ಹೈವೇಗೆ ಹೇಳಿದ್ದೀವಿ, DCಗೆ ಹೇಳಿದ್ದೀವಿ, ತಹಶೀಲ್ದಾರಿಗೆ ಹೇಳಿದ್ದೀವಿ, ಮತ್ತೆ ಇನ್ನೇನ್ ಮಾಡ್ಬೇಕು? ಹೇಳಿದ್ರೆ ಕಾನೂನಿನಲ್ಲಿ ಅವಕಾಶ ಏನಿದೆ? ಹಾ, ಹೋಗಿ ಹೈಕೋರ್ಟಿಗೆ ಹೋಗಿ ಹೇಳಿ, ಇದ್ರದ್ದು ಕಾಂಪನ್ಸೇಷನ್ ಯಾರಿಗೆ ಕೊಡಬಾರ್ದು, ಇದು ಸರ್ಕಾರದ್ದೇ, ಒಂದು ಆದೇಶ ಪಡ್ಕೊಳ್ಳಿ, ರಿಟ್ ಆಫ್ ಮ್ಯಾಂಡಮಸ್ ಹಾಕಿ. ನೀವು ಸುಪ್ರೀಂ ಕೋರ್ಟ್ ತನಕ ಹೋಗ್ಲಿಕ್ಕೆ ನಿಮ್ಗೆ ಕಾನ್ಸ್ಟಿಟ್ಯೂಷನ್ ನಲ್ಲಿ ಅಧಿಕಾರ ಇದೆ ಅಂತ ಹೇಳಿಬಿಡ್ತಾರೆ. ಅದು ಈಗ ರಂಜನ್ ರಾವ್ ಅವರ ತಲೆ ಮೇಲೆ ಇದೆ ಬೀಳ್ತದೆ. ಅವನಿಗೆ ಆದ್ರೆ ಅವನು ಹೋಗ್ತಾನೆ, ಆಗ್ಲಿಲ್ಲ ಆದ್ರೆ ಸುಮ್ಮನೆ ಬಾಯಿ ಮುಚ್ಚಿ ಕೂತ್ಕೊಳ್ತಾನೆ.
ರಂಜನ್ ರಾವ್
ಇದು ನಮ್ಮ ಈ judiciary system, administrative system, political ethics, ಇದು ಏನ್ ಬೇಕಾದ್ರೂ ಸಹ ನೀವು ಇದನ್ನು ಮಾಡಿ. This is the reality of life.
Ranjan Rao ಅವರೇ, ಸಾಕಷ್ಟು ವಿಚಾರಗಳನ್ನ, ತುಂಬಾ ಸೂಕ್ಷ್ಮ ಸೂಕ್ಷ್ಮ ವಿಚಾರಗಳನ್ನ ಹೇಳಿದ್ರಿ. ಇನ್ನು ಅಂದ್ರೆ ಇನ್ನೂ ಮಾತಾಡ್ಲಿಕ್ಕಿದೆ, ಇನ್ನು ಹಲವಾರು ವಿಷಯಗಳ ಬಗ್ಗೆ, ಈ ಸಂಬಂಧಪಟ್ಟ ಈ ಭೂರಹಿತ ಬಡವರ ಬಗ್ಗೆ ಸಾಕಷ್ಟು ಮಾತನಾಡ್ಲಿಕ್ಕಿದೆ. ಇವತ್ತು ತುಂಬಾ ಒಂದು ಸುದೀರ್ಘವಾಗಿ ನೀವು ಮಾತಾಡಿರೋದ್ರಿಂದ ಕೊನೆಯದಾಗಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಏನಾದ್ರೂ ಹೇಳಕ್ಕಿದ್ರೆ ಹೇಳ್ಬಿಡಿ.
ಒಂದೇ ಒಂದು ಅಂದ್ರೆ ಇದು ಈ ಆರ್ಡರ್ ಪ್ರಕಾರ ಇದು ಲೀಗಲ್ ವ್ಯೂ ಪಾಯಿಂಟ್ ಮಾತ್ರ ನಾನು ಹೇಳ್ತಾ ಇದ್ದೇನೆ. ಯಾವುದು ಅಪೀಲ್ ಮಾಡುವಂತಹದ್ದು ಅವಕಾಶ ಇಲ್ಲ. ಇದು DCಗೆ ಅಪೀಲ್ ಮಾಡಬೇಕು, DC ಕೋರ್ಟಿಗೆ, ಅವರಿಗೆ.
ಅವರಿಗೆ,
ನಮ್ಗೆ ಇದು ಅಕ್ಸೆಪ್ಟಬಲ್, ಆರ್ಡರ್ ಮಾಡಿದ್ದು ಏನ್ ಆರ್ಡರ್ ಮಾಡಿದ್ದಾರೆ ಅಕ್ಸೆಪ್ಟಬಲ್. ಕ್ರಿಮಿನಲ್ ಎನ್ಕ್ವೈರಿ ಆಗ್ಬೇಕು ಅಂತ ಅಡಿಷನಲ್ ಅದು ಸಪರೇಟ್. ಆದ್ರೆ ಇವರು DC ಕೋರ್ಟಿಗೆ ಅಪೀಲ್ ಮಾಡ್ತಾರೆ. ಈ ಹಿಂದೆ ಏನ್ ಹೇಳಿದ್ದಾರೆ ಅದೇ ಗ್ರೌಂಡ್ಸ್ ಮೇಲೆ ಪುನಃ ಅವರು DC ಕೋರ್ಟಿಗೆ ಅಪೀಲ್ ಮಾಡ್ತಾರೆ. ಏನಿಲ್ಲಾದ್ರೂ ಸಹ ಇನ್ನೊಂದು ಒಂದು 4-5 ವರ್ಷ DC court ನಲ್ಲಿ ಮಾಡ್ಲಿಕ್ಕೆ ಆಗ್ತದೆ. DC ಕೋರ್ಟಿನ ಆರ್ಡರ್ ನಂತರ ಅವರಿಗೆ ಹೈಕೋರ್ಟಿಗೆ ಹೋಗ್ಲಿಕ್ಕೆ ಅವಕಾಶ ಇದೆ. ಲೀಗಲ್ ಗ್ರೌಂಡ್ಸ್ ಇರ್ಲಿ ಇರದೇ ಇರ್ಲಿ, ಲೀಗಲ್ ಗ್ರೌಂಡ್ ಕ್ಲೇಮ್ ಮಾಡ್ಲಿಕ್ಕೆ ಏನು ರೆಸ್ಟ್ರಿಕ್ಷನ್ಸ್ ಇಲ್ಲ ಕಾನೂನಿನಲ್ಲಿ. ಅವರು ಹೈಕೋರ್ಟಿಗೆ ಸಹ ಅಪೀಲ್ ಮಾಡಬಹುದು, DC ಅವರು ಅವರ ಪರವಾಗಿ ಡಿಸಿಷನ್ ಕೊಟ್ಟಿಲ್ಲ ಅಂತಾದ್ರೆ.
ಹೈಕೋರ್ಟಿಗೆ ಸಹ ಹೋಗಬಹುದು. ಹೈಕೋರ್ಟ್ ನಲ್ಲಿ ಆಗ್ಲಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟಿಗೆ ಹೋಗಬಹುದು. ಸ್ಪೆಷಲ್ ಲೀವ್ ಪಿಟಿಷನ್, ಲೀವ್ ಸಿಕ್ಲಿಲ್ಲ ಅಂದ್ರೆ ಸ್ಪೆಷಲ್ SLP file ಮಾಡಿ ಸುಪ್ರೀಂ ಕೋರ್ಟಿಗೆ ಸಮೇತ ಅವರು ಹೋಗಬಹುದು. ಇದು ಎಲ್ಲವನ್ನು ಆಗ್ಬೇಕಾದ್ರೆ ಏನ್ ಬೇಕಾದ್ರೂ ಸಹ 2-3 ವರ್ಷದಿಂದ 20 ವರ್ಷ ಅಂತ ಗ್ಯಾರಂಟಿ.
ಅಷ್ಟು ವರ್ಷ ಹೋಗ್ತದೆ.
ಅದಕ್ಕೋಸ್ಕರ ಅಪೀಲ್ ಮಾಡಬಾರ್ದು, ಅಪೀಲ್ ಮಾಡ್ಲಿಕ್ಕೆ ಬಿಡಬೇಡಿ ಅಂತ ಹೇಳಲಿಕ್ಕೆ ಸಮೇತ ನಮ್ಗೆ ಆಗೋದಿಲ್ಲ. ನಮ್ಮ judiciary system says that they can appeal. ಮತ್ತೆ ನನಗೆ ಕಾಣ್ತದೆ they will appeal. ಯಾಕಂದ್ರೆ ಭಾರಿ ದೊಡ್ಡ ಒಂದು ಆರೋಪ ಅವರ ಮೇಲೆ, ಫ್ರಾಡ್, ಕ್ರಿಮಿನಲಿ ಲಯಬಲ್, ಸರ್ಕಾರಕ್ಕೆ ಫ್ರಾಡ್ ಮಾಡಿದ್ದೀರಿ ಅಣ್ಣ ತಮ್ಮಂದ್ರು ಸೇರಿ. ಇದು ದೊಡ್ಡ, ಭಾರಿ ದೊಡ್ಡ ಒಂದು ಆರೋಪ, ಎಕ್ಸ್ಟ್ರೀಮ್ಲಿ ಸೀರಿಯಸ್ ಪೊಲೀಸ್ ಕೇಸ್, ಇದು ಕ್ರಿಮಿನಲ್ ಕೇಸ್ ಆಗ್ತದೆ. ಪೊಲೀಸ್ನವರು ಮಾಡ್ಲಿ, AC ಅವರು ಮಾಡ್ಲಿಲ್ಲ ಅಂತಾದ್ರೆ, ತಹಶೀಲ್ದಾರ್ ಅನ್ನು ಮಾಡ್ಲಿಲ್ಲ ಅಂತಾದ್ರೆ ನಮ್ಗೆ ಹೋಗ್ಲಿಕ್ಕೆ ಸಾಧ್ಯತೆ ಇದೆ, ಪ್ರೈವೇಟ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಮಾಡ್ಲಿಕ್ಕೆ ಆಗ್ತದೆ ಇಲ್ವೋ ಅಂತ.
ಎಲ್ಲಾದ್ರೂ DC ಅವರು ಇದ್ರ ವಿರುದ್ಧವಾಗಿ ಆದೇಶ ಕೊಟ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಎಲ್ಲಾದ್ರೂ?
ನಾವು ಅಪೀಲಿಗೆ ಹೋಗ್ಬೇಕು. ನೋಡಿ, ನಮ್ಮ judicial system is very clear.
ಸಿಸ್ಟಮ್ ಇದು ಇರುವುದು ಹಾಗೆ, ಸಿಸ್ಟಮ್ ಇರುವುದೇ ಹಾಗೆ.
ಅಪೀಲಿಗೆ ಹೋಗಬಹುದು, ಸುಪ್ರೀಂ ಕೋರ್ಟ್ ತನಕ ಹೋಗುವಂತದ್ದು ಕಾನ್ಸ್ಟಿಟ್ಯೂಷನಲ್ ರೈಟ್ ನಿಮ್ದು.
ಹೌದು.
ಅಪೀಲಿಗೆ ಹೋಗಿ ಅಂತ ಹೇಳ್ಬೋದು.
ಯಾಕಂದ್ರೆ ಎಲ್ಲ ಅಧಿಕಾರಿಗಳು ಅವರಿಗೊಂದು ರೀತಿ ಅವರ ಒಂದು ಕಪಿ ಮುಷ್ಟಿಯಲ್ಲಿ ಅಥವಾ ಅವರ ಒಂದು ಮುಷ್ಟಿಯಲ್ಲಿ ಇದ್ದಾರೆ. ಅಂದ್ರೆ ಇದು ಈ ವಿಶೇಷವಾದ ಆದೇಶ ಬಂದಿದ್ದೇ ಒಂದು ಭಯಂಕರವಾದ ಒಂದು ಸಂತೋಷದ ವಿಷಯ. ಅಂದ್ರೆ ಮತ್ತು
ಭಾರಿ ಒಂದು ಸಂತೋಷದ ವಿಷಯ. ನ್ಯಾಯಯುಕ್ತವಾಗಿ ಸರಿಯಾದ ಆದ್ರೂ ಸಹ it is an exceptional order. No DC, no AC will dare to pass such an order. ಈ ಮನುಷ್ಯ ಯಂಗ್ ಮನುಷ್ಯ, ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇಲ್ಲ, ಅದಕ್ಕೋಸ್ಕರ ಪಾಸ್ ಮಾಡಿ ಹೋಗಿದ್ದಾನೆ.
ಏನ್ ಹೆಸರು ಅವ್ರದ್ದು ಆ ಅಧಿಕಾರಿ?
ಈ 5 ವರ್ಷ ಅವನಿಗೆ IAS ಆಗಿ ಎಕ್ಸ್ಪೀರಿಯನ್ಸ್ ಆದ್ರೆ ಅವನಿಗೆ ಧೈರ್ಯ ಬರ್ತಿರ್ಲಿಲ್ಲ ಇಂಥದ್ದು ಒಂದು ಆರ್ಡರ್ ಅನ್ನು ಪಾಸ್ ಮಾಡ್ಲಿಕ್ಕೆ. ಈ DC ಆಗ್ಲಿ, ಸೆಕ್ರೆಟರಿ ಆಗ್ಲಿ, ಸೀನಿಯರ್ IAS officers ಆಗ್ಲಿ, ಒಬ್ರು ಸಹ ಈ ಆರ್ಡರ್ ಅನ್ನು ಪಾಸ್ ಮಾಡ್ತಾ ಇರ್ಲಿಲ್ಲ.
ಹ್ಮ್.
Even though it is legally perfect.
ಅವ್ರ ಹೆಸರೇನು? ಆದೇಶ ಮಾಡಿದವರ ಹೆಸರೇನು?
ಜುಬಿನ್ ಮಹಾಪಾತ್ರ. ಆದ್ರೆ ನಾವು ಇಂಡಿವಿಜುವಲ್ ಆಗಿ ನಾವು ಅದನ್ನು ಮಾಡುವಂಥದ್ದು ನನ್ಗೆ ಸರಿ ಅಂತ ಕಾಣೋದಿಲ್ಲ.
ಹೌದು. ಹಾ ಹಾ
ಒಬ್ಬ ಯಂಗ್ IAS officer ನಾನು ಹೇಳಬೇಕು, because that individual has nothing to do with it.
ಹೌದು, ಖಂಡಿತ ಹೇಳಿ, ಖಂಡಿತ. ತೊಂದರೆ ಇಲ್ಲ, ತೊಂದರೆ. Okay.
But ಇಷ್ಟೇ ಅಂದ್ರೆ it is an exceptional order.
ಹ್ಮ್
ಅಷ್ಟು ಧೈರ್ಯ, ಅಷ್ಟು ಇದರಲ್ಲಿ ಅವರು ಪಾಸ್ ಮಾಡಿದಾರ ಅಂತ ಆದ್ರೆ ಹ್ಯಾಟ್ಸ್ ಆಫ್.
ಹ್ಮ್ ಹ್ಮ್ ಹ್ಮ್
ಇಷ್ಟುವರೆಗೆ 10 ವರ್ಷದಲ್ಲಿ ನನ್ನ ಹೋರಾಟದಲ್ಲಿ ಇಂಥದ್ದು ಒಂದು ಆದೇಶ ಮಾಡುವಂಥದ್ದು ಭಾರಿ ಕಡಿಮೆ.
ಹ್ಮ್
ಯಾರು ಆಫೀಸರ್ಗಳನ್ನು, DCಗಳು ಯಾರು ಅಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಕೆಟ್ಟ ಮನುಷ್ಯ ಅಂತ ಹೇಳ್ತಾ ಇಲ್ಲ ಹಿಂದಿನ DCಗಳು, ACಗಳು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎಲ್ರೂ ಕಾನೂನಿನ ಉಲ್ಲಂಘನೆ ಮಾಡಿಯೇ ಕೆಲಸಗಳನ್ನು ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಾದ್ರೆ
ಹ್ಮ್
ಯಾವ ಕಾನೂನಿನ ಅಡ್ವೊಕೇಟ್ ಜನರಲ್ ಬೇಕಾದ್ರೂ ಬಂದು ಇದನ್ನ ಎನ್ಕ್ವೈರಿ ಮಾಡ್ಲಿ, ಅವರಿಗೆ ನಾನು ಕೊಡ್ಲಿಕ್ಕೆ ತಯಾರಿದ್ದೇನೆ ಸರ್ಕಾರದ ಪರವಾಗಿ.
ಹ್ಮ್. ಹಾ, ಕೆಟ್ಟವರಂತೆ ಅಲ್ಲ, ಭಯ ಇರ್ಬೋದಲ್ಲ.
ಎಲ್ಲ ಡಾಕ್ಯುಮೆಂಟ್ಗಳನ್ನು ಇದೆ.
ಕೆಟ್ಟವರಂತೆ ಅಲ್ಲ, ಭಯ ಇರ್ಬೋದಲ್ಲ, ಅವ್ರ ಬಗ್ಗೆ ಭಯ ಇರ್ಬೋದಲ್ಲ.
ಹೌದು, ಅವರ ಮೇಲೆ ಯಾವ ರೀತಿಯ ಕನ್ಸ್ಟ್ರೇಂಟ್ಸ್ ಇರ್ತದೆ ಅಂತ ನನ್ಗೆ ಗೊತ್ತಿಲ್ಲ.
ಹ್ಮ್
ನಾನ್ IAS officer ಆಗಿ, AC ಆಗಿ, DC ಆಗಿ ಕೆಲಸ ಮಾಡ್ಲಿಲ್ಲ, ನನಗೆ ಆ ಅನುಭವ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಹೇಳ್ತಾರೆ ಅವರ ಮೇಲೆ ಪ್ರೆಷರ್ ಬೀಳ್ತದೆ ಅಂತ ಹೇಳಿ.
ಹ್ಮ್
ಎಲ್ಲಿಂದ ಪ್ರೆಷರ್ ಬರ್ತದೆ, ಯಾಕೆ ಪ್ರೆಷರ್ ಬರ್ತದೆ, ಆ ಪ್ರೆಷರ್ ಅಂದ್ರೆ ಏನು, ಇದು ನನ್ಗೆ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಆದ್ರೆ ಖಂಡಿತವಾಗಿ ಕಾನೂನ್ ಪ್ರಕಾರ ಈ ಡಿಪಾರ್ಟ್ಮೆಂಟ್ ನಡೆಯೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ನೂರಾರು ಉದಾಹರಣೆಗಳನ್ನು ನನ್ನ ಈ 10 ವರ್ಷದಲ್ಲಿ ಅನುಭವ ಆಗಿದೆ.
ಹ್ಮ್
ಹಿಂದೆ ಸಹ ಆಗಿದೆ, ಅದು ಬೇರೆ ವಿಷಯ.
ಹ್ಮ್
ಒಬ್ಬ ಚೀಫ್ ಮಿನಿಸ್ಟ್ರೇ 75,000 ಎಕರೆ ಭೂಮಿ
ಹ್ಮ್
ಬಿರ್ಲಾ ಕಂಪನಿಗೆ ಒಂದು ಜಾಯಿಂಟ್ ವೆಂಚರಿಗೆ ಕೊಟ್ಟದ್ದು.
ಹ್ಮ್
ಅದು ಸುಪ್ರೀಂ ಕೋರ್ಟಿಗೆ ಹೋಗಿ ಶಿವರಾಮ್ ಕಾರಂತರ ಹೆಸರಿನಲ್ಲಿ ಒಂದು ರಿಟ್ ಪಿಟಿಷನ್ ಫೈಲ್ ಮಾಡಿ ಅದನ್ನು ಕ್ಯಾನ್ಸಲ್ ಮಾಡುವಂತದ್ದು ಅಂತ ಈ ಹಿಂದೆ ಸಮಾಜ ಪರಿವರ್ತನ್ ಸಮುದಾಯದಿಂದ ಮಾಡಿಸುವಂತದ್ದು ಅನುಭವ ನನಗೆ ಇದೆ.
ಹ್ಮ್. ಆಯ್ತು. ಹ್ಮ್
ನಾನು ಅದರಲ್ಲಿ ನೇರವಾಗಿ ಇನ್ವಾಲ್ವ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಈ ರೀತಿ ಆರ್ಡರ್ಗಳು ಆಗ್ತದೆ. Illegalities occur every day, every ಇದನ್ನು ಲ್ಯಾಂಡ್ ಗ್ರಾಂಟ್ ನಲ್ಲಿ ಇಸ್ ಇದು ಆ ಪ್ರೊವಿಷನ್ ಪ್ರಕಾರ ಯಾವುದು ಕೆಲಸವನ್ನು ಆಗ್ತಾ ಇಲ್ಲ ಅಂತ CAG ಅವರೇ ರಿಪೋರ್ಟ್ ಕೊಟ್ಟಿದ್ದಾರೆ.
ಹ್ಮ್
ಲ್ಯಾಂಡ್ ಗ್ರಾಂಟ್ ರೂಲ್ಸ್ ಅದರಲ್ಲಿ ದಲಿತರಿಗೆ ಇರುವಂತದ್ದು, ಶೆಡ್ಯೂಲ್ ಕಾಸ್ಟ್ಗಳಿಗೆ ಇರುವಂತದ್ದು ಪ್ರೊವಿಷನ್ಸ್ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಅಂತ Control and Auditor General of ಇಂಡಿಯಾನೇ ಹೇಳಿದ್ದಾರೆ ಕರ್ನಾಟಕ.
ಹ್ಮ್ ಹ್ಮ್.